ನಮಸ್ಕಾರ ರೀಪಾ ಎಲ್ಲ ಸೇಡಂ ಮಂದಿಗೆ. ಇವತ್ತ ಏನು ಕೆಲಸ ಮಾಡೀನಿ ಅದು ಒಂದೇ ನಿಮಿಷದಲ್ಲಿ ನೋಡೋಣ ಬನ್ನಿ. ಇವ್ರು ನೋಡ್ರಿ, ನಮ್ಮ ಫಾಲೋವರ್ಸು ಕಮಲಾಪುರ್ ತಾಲೂಕ ಅಂಬಲ್ಗಾದ್ ನಿಂತು ಬಂದಿದ್ರು ನೋಡ್ರಿ. ಅವ್ರ ಸಂಗಟ ಮಾತಾಡ್ಕೋತ ನಿಂತಿದ್ದ. ಅಷ್ಟರಲ್ಲಿ ಇವರು ಒಂದು ಏರ್ಟೆಲ್ ಸಿಮ್ ಬೇಕಂತೇಳಿ ಬಂದಿದ್ರು ನೋಡ್ರಿ. ಏರ್ಟೆಲ್ ಸಿಮ್ ಕೊಟ್ಟು ಇನ್ನೇನು ಕೂಡ್ಬೇಕನ್ನಟ್ಟಿಗೆನೆ ಇವರು ಒಂದು ರೀಚಾರ್ಜ್ ಮಾಡ್ರಿ ಅಂತೇಳಿ ಬಂದಿದ್ರು ನೋಡ್ರಿ. ರೀಚಾರ್ಜ್ ಮಾಡಿ ಕೂಡೋದಕ್ಕನೆ ಇವ್ರು ನೋಡ್ರಿ, ನಮ್ಮ ಫಾಲೋವರ್ಸು ಇಲ್ಲೇ ಬೀರ್ನಳ್ಳಿ ನಿಂತು ಬಂದಿದ್ರು ನೋಡ್ರಿ. ಅವ್ರ ಸಂಗಟ ಮಾತಾಡ್ಕೋತ ಕುಂತಿದ್ದ. ಇವರು ಒಂದು ಜಿಯೋ ಸಿಮ್ ಬೇಕಂತ ಹೇಳಿ ಬಂದಿದ್ರು ನೋಡ್ರಿ. ಜಿಯೋ ಸಿಮ್ ಕೊಟ್ಟು ಇನ್ನೇನು ಕುಂತಿದ್ ನೋಡ್ರಿ. ಇವರು ಒಂದು ರೀಚಾರ್ಜ್ ಮಾಡ್ರಿ ಅಂತೇಳಿ ಬಂದಿದ್ರು ನೋಡ್ರಿ. ರೀಚಾರ್ಜ್ ಮಾಡಿ ಕೂಡೋದಕ್ಕನೆ ಇವ್ರು ನೋಡ್ರಿ, ನಮ್ಮ ಬೆನಕನಹಳ್ಳಿ ನಿಂತು ನಮ್ಮ ಫಾಲೋವರ್ಸ್ ಬಂದಿದ್ರು. ಅವ್ರ ಸಂಗಟ ಮಾತಾಡ್ಕೋತ ನಿಂತಿದ್ ನೋಡ್ರಿ. ಇವ್ರು ನೋಡ್ರಿ, ಇಲ್ಲೇ ನಮ್ಮ ತರ್ನಳ್ಳಿ ಕ್ರಾಸ್ ನಿಂತು ನಮ್ಮ ಫಾಲೋವರ್ಸ್ ಬಂದಿದ್ರು. ನಿಮ್ಮ ವಿಡಿಯೋಗಳು ನೋಡ್ತಾ ಇರ್ತೀವಿ ಸರ್ ಅಂದ್ರು ನೋಡ್ರಿ. ಅಷ್ಟರಲ್ಲಿ ಇವರು ಒಂದು ರೀಚಾರ್ಜ್ ಮಾಡ್ರಿ ಅಂತೇಳಿ ಬಂದಿದ್ರು. ರೀಚಾರ್ಜ್ ಮಾಡಿ ಕುಂತಿದ್ದ. ಇವರು ಒಂದು ಜಿಯೋ ಸಿಮ್ ಬೇಕಂತ ಹೇಳಿ ಬಂದಿದ್ರು. ಜಿಯೋ ಸಿಮ್ ಕೊಟ್ಟು ಮನೆ ಕಡೆಗೆ ಹೋದ್ ನೋಡ್ರಿ.